ಹೆರಿಗೆಗೆ ಲಂಚ ಪಡೆದ ವೈದ್ಯ, ಸೂಕ್ತ ಕಾನೂನು ಕ್ರಮ ಜರುಗಿಸಲು ಆಗ್ರಹ. ವೈದ್ಯ ಡಾಕ್ಟರ್ ಜಯರಾಮರೆಡ್ಡಿ ಲಂಚ ಸ್ವೀಕರಿಸುವ ವಿಡಿಯೋ ಸೆರೆ. ಹೆರಿಗೆ ವೇಳೆ ಚುಚ್ಚುಮದ್ದನ್ನು ನೀಡಲು ಲಂಚ ಕೇಳಿ ಹಣ ಪಡೆಯುತ್ತಿದ್ದ ವಿಡಿಯೋ ಸೆರೆ ಹಿಡಿದು ವೈದ್ಯನ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲು ಆಸ್ಪತ್ರೆಯ ಆಡಳಿತ ಅಧಿಕಾರಿ ಡಾಕ್ಟರ್ ಸಂತೋಷರವರಿಗೆ ಜಯ ಕರ್ನಾಟಕ ಸಂಘಟನೆ ಪದಾಧಿಕಾರಿಗಳು ಮನವಿ ಪತ್ರವನ್ನು ಸಲ್ಲಿಸಿದ ಘಟನೆ ನಡೆಯಿತು. chintamani ನಗರ ಗಾಂಧಿನಗರದ ವಾಸಿಯಾದ ಗರ್ಭಿಣಿ ಮಹಿಳೆ ಉಜ್ಮಾರವರು ಹೆರಿಗೆಗಾಗಿ ನಗರದ ಸರ್ಕಾರಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹೆರಿಗೆವಾದ ನಂತರ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಯರಾಮರೆಡ್ಡಿ ಎಂಬುವರು ಆಕೆಯ ನೆಂಟರಿಂದ ಹಣ ಕೇಳಿದ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು ಎಂಟ್ರಿ ಕೊಟ್ಟು ಲಂಚ ಪಡೆಯುವ ವಿಡಿಯೋವನ್ನು ಸೆರೆ ಹಿಡಿಯುವುದರಲ್ಲಿ ಯಶಸ್ವಿಯಾದರು. ಇದೇ ವಿಡಿಯೋವನ್ನು ಇಟ್ಟುಕೊಂಡು ಲಂಚ ಪಡೆದ ವೈದ್ಯ ಜಯರಾಮರೆಡ್ಡಿರವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲು ಆಸ್ಪತ್ರೆಯ ಆಡಳಿತ ಅಧಿಕಾರಿ ಡಾ. ಸಂತೋಷ್ ಕುಮಾರ್ ರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ನಂತರ ಜಯ ಕರ್ನಾಟಕ ಸಂಘಟನೆಯ ತಾಲ್ಲೂಕು ಅಧ್ಯಕ್ಷರಾದ ಸತ್ಯನಾರಾಯಣ ಸಿಂಗ್ ಮಾತನಾಡಿ, ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮದ ವಾಸಿಯಾದ ಮಂಜುಳಾ ಕೋಂ ಚಂದ್ರಶೇಖರ್ ಮತ್ತು ಉಜ್ಮ್ ಎಂಬ ಗರ್ಭಿಣಿಯರು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ಹೆರಿಗೆಗೆ ಬಂದಿದ್ದಾರೆ. ಇವರು ಕಡು ಬಡವರಾಗಿದ್ದು, ಇವರ ಹೆರಿಗೆಗೆ ಸದರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ಡಾ. ಜಯರಾಮರೆಡ್ಡಿರವರು ಮಂಜುಳಾ ರವರಿಂದ 4500 ರೂಪಾಯಿಗಳ ಲಂಚವನ್ನು ಮತ್ತು ಉಜ್ಮ್ ರವರಿಂದ 1000 ರೂಪಾಯಿ ಹಣ ಪಡೆದಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಲಂಚ ಪಡೆದ ವೈದ್ಯನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಇದರ ವಿರುದ್ಧ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಎಷ್ಟು ಎಷ್ಟು ಕೊಡಿ ಹೇಳ್ತೇನೆ. ಎಷ್ಟು ಕೊಡಿ ಸಿಕ್ಕಾಕೊಂಡ್ರೆ.
Silence sir.
ಹೋಗಿ. ಸರ್. ಸರ್.
तुम्हें कितना दिया मैं लिया बहुत अच्छी।
ठीक है।
जी आप पूछने का है, कुछ रहे तो दो, कुछ कम रहे तो कम दो।
क्या की बोले?
नहीं, परवाह नहीं है, वैसा नहीं है, मैं पूछता नहीं वैसा।
ठीक है।
वो खुशी से देने का है। अच्छा है, अच्छा तो रखना है अभी।
अच्छा।
हाँ?
अच्छा।
बेटा नहीं, अभी देरी।
हाँ।
6 ತಿಂಗಳಿಂದ ಒಂದ್ಸಲ ಇವರೇ ಹೇಳಿದ್ರು, ಜೈ ಕರ್ನಾಟಕ ಸಂಘದವರು. ಅವತ್ತು ಅವರು ನನಗೆ ವಿಡಿಯೋ ಪ್ರೂಫ್ ಏನು ತೋರಿಸಿರ್ಲಿಲ್ಲ. ಆವಾಗ ನಾನು ಆ್ಯಕ್ಚುಲಿ ನೋಟಿಸ್ ಕೊಟ್ಟಿದ್ದೆ ಅವರಿಗೆ. ಅವರು ನಾನು ತೊಗೊಂಡಿಲ್ಲ ಅಂತ ರಿಪ್ಲೈ ಕೊಟ್ಟರು. ಸೊ ಅದಕ್ಕೆ ನಾನು ಪ್ರೂಫ್ ಇರಲಿಲ್ಲ ಅಂದ್ಬಿಟ್ಟು ನಾನೇನು ಆ್ಯಕ್ಷನ್ ತೊಗೊಳಕ್ಕಾಗಲಿಲ್ಲ.
ಇವತ್ತು ಬೆಳಗ್ಗೆ ಗೊತ್ತಾಯ್ತು ಈ ವಿಷಯ. ನಾನು ಜಯರಾಮ್ ಸರ್ ಬೆಳಗ್ಗೆ ನನಗೆ OPDಯಲ್ಲಿ ಹೊರರೋಗಿ ವಿಭಾಗದಲ್ಲಿ ಕಾಣಿಸಿದ್ರು. ಅವ್ರಿಗೆ ಓರಲ್ ಆಗಿ ವಾರ್ನಿಂಗ್ ಕೊಟ್ಟು ನನ್ನ ಹತ್ರ ಪ್ರೂಫ್ ಇರಲಿಲ್ಲ. ಈಗ ಅವರು ಪ್ರೂಫ್ ಕೊಟ್ಟಿದ್ದಾರೆ. ಇದ್ರ ಮೇಲೆ ನಾನು ನೋಟಿಸ್ ಕೊಟ್ಬಿಟ್ಟು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಿಗೆ ನಾನು ಕಾಪಿ ಹಾಕ್ತೀನಿ. ಅವರು ಆ್ಯಕ್ಷನ್ ತೊಗೊಳೋದು ಅವ್ರಿಗೆ ಬಿಟ್ಟಿದ್ದು. ನಾನು ಇದ್ರ ಬಗ್ಗೆ ಪೇಷಂಟ್ ಹತ್ರ ಮತ್ತು ಇವ್ರ ಹತ್ರ ವರದಿ ತೊಗೊಂಡು ಅದನ್ನ ವರದಿ ನಾನು DHO ಅವ್ರಿಗೆ ಹಾಕ್ತೀನಿ. ಆಮೇಲೆ ಆ್ಯಕ್ಷನ್ ಅವ್ರು ತೊಗೊತಾರೆ.
ಸರ್, ಈ ಹಿಂದೆಯೂ
ನಿನ್ನೆ 4 ಗಂಟೆಯಲ್ಲಿ ಒಬ್ಬರು ಕರೆ ಮಾಡಿ, ಸರ್ ಈ ಥರ ಜಯರಾಮ್ ರೆಡ್ಡಿ ಅವರು ಸರ್ಜನ್ ಡಾಕ್ಟ್ರು ನಮಗೆ ಹಣವನ್ನು ಬೇಡಿಕೆ ಇಡ್ತಿದ್ದಾರೆ, ದಯವಿಟ್ಟು ಬಂದು ನಮ್ಗೆ ಸಹಕರಿಸಿ ಅಂತ ಹೇಳಿ ಫೋನ್ ಮಾಡಿ ಕರೆ ಮಾಡಿದ್ರು ಸರ್. ಕರೆ ಮಾಡಿದ ತಕ್ಷಣ ಬಂದು ನಾನೇ ಹೋಗಿ ದುಡ್ಡಿಸ್ಕೊಂಡು ಒಳಗಡೆ ಹೋದೆ. ಒಳಗಡೆ ಹೋದರೆ ಪೇಷಂಟ್ಗೆ ಬೈತಿದ್ರು, ನನ್ನ ತಂಗಿ ಅಂತ ಹೇಳಿ ಹೋದೆ. ಅಲ್ಲಿ ವಿಚಾರ ಏನಂದರೆ, ತಾಯಿ ಮಗು ಸುರಕ್ಷಿತವಾಗಿದೆ, ಏನೂ ತೊಂದರೆ ಇಲ್ಲ, ಆರಾಮಾಗಿದೆ ಅಂತ ಬಾಯಲ್ಲಿ ಬರ್ತಾ ಇಲ್ಲ ಅವ್ರ ಬಾಯಲ್ಲಿ. ದುಡ್ಡು ಕೊಡು, ಹಣದ ಬೇಡಿಕೆ ನನ್ನ ಹತ್ರ ಹೇಳ್ತಿದ್ದಾರೆ, ಹಣ ಕೊಡು, ಎಷ್ಟಿದ್ರೆ ಅಷ್ಟು ಕೊಡು, ಎಷ್ಟಿದ್ರೆ ಅಷ್ಟು ಕೊಡು ಅಂತ ಬೇಡಿಕೆ ಇಡ್ತಾರೆ ಸರ್. ಸಾರ್ವಜನಿಕರ ಆಸ್ಪತ್ರೆಯಲ್ಲಿ 1,20,000 ಸಂಬಳ ಬರುವಂಥ ವೈದ್ಯರಿಗೆ, ಸಾರ್ವಜನಿಕರು 100-200 ರೂಪಾಯಿ ಸಂಪಾದನೆ ಮಾಡೋ ಸಾರ್ವಜನಿಕರಿಗೆ ಇಷ್ಟು ಪೀಡಿಸಿ ಅವ್ರನ್ನ ದುಡ್ಡು ಕೇಳ್ತಾರಲ್ಲ, ಇವರಿಗೆ ಸ್ವಲ್ಪ ಆದ್ರೂ ಮಾನವೀಯತೆ ಅನ್ನೋದಿದೆಯಾ? ಮಾನವೀಯತೆ ಅಲ್ಲ ಮರ್ಯಾದೆ ಇದೆಯಾ? ಇವರಿಗೆ ಯಾವ ರೀತಿ ಇವರಿಗೆ ಜನಸಾಮಾನ್ಯರ ಹತ್ರ ದುಡ್ಡಿಸ್ಕೊಂಡು ಬೇಡಿಕೆ ಇಡ್ತಾರಲ್ಲ, ಇವ್ರಿಗೆ ಏನು ಅನ್ಬೇಕು ಅನ್ನೋದು ನಮಗೂ ಅರ್ಥ ಆಗ್ತದೆ. ಸಾರಿ ಸುಮಾರು ಸಾರಿ ಸಾರ್ವಜನಿಕರು ನಮ್ಮ ಹತ್ರ ಬಂದು ಬೇಡಿಕೆ, ನಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸರ್ ನಮ್ಗೆ ಈ ಥರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಮ್ಗೆ ಈ ಥರ ತುಂಬ ತೊಂದರೆ ಕೊಡ್ತಾಯಿದ್ದಾರೆ, ವೈದ್ಯರು ತೊಂದರೆ ಕೊಡ್ತಾಯಿದ್ದಾರೆ, ದುಡ್ಡಿನ ಬೇಡಿಕೆ ಕೊಡ್ತಾಯಿದ್ದಾರೆ ಸರ್, ನಮ್ಗೆ ತುಂಬ ತೊಂದರೆ ಆಗ್ತಾಯಿದೆ. ನಾವು 200-200 ಸಂಪಾದನೆ ಮಾಡೋರು ಸರ್, ನಾವು 100-200 ಸಂಪಾದನೆ ಮಾಡಿ ನಾವು ಸಾವಿರಾರು ಗಟ್ಟಲೆ ದುಡ್ಡು ಕೇಳ್ತಾರೆ ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಖಾಸಗಿ ಆಸ್ಪತ್ರೆಗೆ ಹೋದ್ರೂ ಅಷ್ಟೊಂದು ಆಗಲ್ಲ. ಈ ರೀತಿ ನಮಗೆ ಪೀಡಿಸಿ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಈ ಸಾರ್ವಜನಿಕ ಆಸ್ಪತ್ರೆ ವೈದ್ಯರು. ಸರ್, ಈ ವೈದ್ಯರು ಏನು ಮಾಡ್ತಿದ್ದಾರೆ ಅಂದರೆ ಪ್ರತಿಯೊಂದು ಪೇಷಂಟ್ಗೂ ತೊಂದರೆ ಕೊಡುವಂಥದ್ದೇ ಇದೆ ಸರ್. ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಕಾಟ ಕೊಡ್ತಾ ಇದ್ದಾರೆ ಸಾರ್ವಜನಿಕರು. ಪಾಪ ಅಳ್ಕೊಂಡು ಸರ್ ಈಗ ತಿಂಡಿ ಮಾಡ್ಬೇಕಂದ್ರೆ 100 ರೂಪಾಯಿ ಇರಲ್ಲ ಅವ್ರ ಹತ್ರ, ಅಂಥವ್ರ ಹತ್ರ ಸಾವಿರಾರು ಗಟ್ಟಲೆ ಅವ್ರ ಹತ್ರ ದುಡ್ಡು ಕೇಳ್ತಾರೆ. ಸ್ವಲ್ಪ ಆದರೂ ವೈದ್ಯರು ಅಂದರೆ ದೇವರು ಅಂತಾರೆ, ಆ ದೇವರ ಅಂಥವರೇ ಈ ರೀತಿ ಪಾಪ ಸಾರ್ವಜನಿಕರಿಗೆ ಈ ರೀತಿ ಪೀಡಿಸಿ ಅವ್ರನ್ನ ಚಿತ್ರಹಿಂಸೆ ಕೊಡೋದು ದೇವರು ಒಳ್ಳೇದು ಮಾಡಲ್ಲ. ದೇವರು ಸರ್ ಕೂಡಲೇ DH ಬಗ್ಗೆ ಹೇಳಿದ್ದೀವಿ, AH ಬಗ್ಗೆ ಹೇಳಿದ್ದೀವಿ, ಮತ್ತು AM ಬಗ್ಗೆ ಸಂತೋಷ್ ಅವ್ರಿಗೂ ಹೇಳಿದ್ದೀವಿ, ಕೂಡಲೇ ಅವ್ರನ್ನ ಅಮಾನತು ಮಾಡಲೇಬೇಕು ಅಂತ. ಮಾಡಿಲ್ಲ ಒಂದು ಪಕ್ಷದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ. ಎಲ್ಲಿ ತನಕ ಹೋಗಬೇಕೋ ಅಲ್ಲಿ ತನಕ ಹೋಗಿ ಸಾರ್ವಜನಿಕರಿಗೋಸ್ಕರ ಹೋರಾಟ ಮಾಡೋ ಕಡ್ಡಾಯವಾಗಿ ಮಾಡ್ತೇವೆ. ಇದು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅವ್ರನ್ನ. ದಯವಿಟ್ಟು AM ಓಗೆ ಮತ್ತು DH ಓಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಇಂಥ ಘಟನೆಗಳು ನಡೀತಾ ಇದ್ದಾವೆ, ಬಂದು ಪರಿಶೀಲನೆ ಮಾಡಿ ಸಾರ್ವಜನಿಕರಿಗೆ ಅವ್ರ ಕುಂದುಕೊರತೆಗಳನ್ನು ಕೇಳಿ, ಏನು ಆಸ್ಪತ್ರೆಯಲ್ಲಿ ಏನು ನಡೀತಿದೆ, ಯಾರು ಯಾರು ಅಧಿಕಾರಿ ವೈದ್ಯರು ದುಡ್ಡು ಕೇಳ್ತಿದಾರಾ ಅದನ್ನು ಪ್ರಶ್ನೆ ಕೇಳೋ ನಾದನೇ ಇಲ್ಲ ಇಲ್ಲಿ. ಅದನ್ನು ಕೇಳಬೇಕು ಅಂದ್ರೆ ಭಯ ಬೀಳ್ತಾರೆ ಸಾರ್ವಜನಿಕರು. ಮೇಲಾಧಿಕಾರಿಗಳು ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಬನ್ನಿ, ಸಾರ್ವಜನಿಕರು ನಮ್ಗೆ ಧೈರ್ಯ ನಾವು ಧೈರ್ಯ ಕೊಡ್ತೀವಿ, ಯಾವುದೇ ಕಾರಣಕ್ಕೂ 1 ರೂಪಾಯಿ ಕೊಡಬೇಡಿ ಅಂತ ಬಾಯಲ್ಲಿ ಬರಲ್ಲ ಅವ್ರ ಬಾಯಲ್ಲಿ. ಮೇಲಾಧಿಕಾರಿಗಳು DHಗೆ ಹೋಗಲಿ, AM ಹೋಗಲಿ, THಗೆ ಹೋಗಲಿ, ಮೇಲಾಧಿಕಾರಿಗಳು ವೈದ್ಯರಿಗಾಗಲಿ ಯಾವುದೇ ಒಂದು ಮಾತು ಸಾರ್ವಜನಿಕರು 1 ರೂಪಾಯಿ ಕೊಡಬೇಡಿ, ನಾವಿದ್ದೀವಿ, ನಿಮ್ಮ ಸೇವೆಗೆ ನಾವಿದ್ದೀವಿ ಅಂತ ಒಂದು ಮಾತು ಬರಲ್ಲ. ಮಾತಾಡಿದ್ರೆ ನಾವು ಮಾತಾಡ್ತೀವಿ, ಇನ್ನೊಂದ್ಸರಿ ಇದು ಅವ್ರಿಗೆ ಕಾಲಾವಕಾಶ ಕೊಡಿ, ಕ್ಷಮಿಸಿ ಅಂತ ಮಾತು ಮಾತಾಡ್ತಾರೆ. ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇದೆಯಾ ಅವರಿಗೆ? ಸಾರ್ವಜನಿಕರಿಗೆ ಸೇವೆ ಸಲ್ಲಿಸಕ್ಕೆ ಬಂದಿರೋವಂಥವ್ರು ಸಾವಿರ ಲಕ್ಷಾಂತರ ರೂಪಾಯಿ ಸಂಬಳ ಬರುವಂಥವ್ರು, ಇವರಿಗೆ ಸಂಬಳ ಬರಲ್ವಾ ಇವರಿಗೆ?